ಜಾತಿ ಗಣತಿ ಮೂಲಕ ಹಿಂದೂ ಧರ್ಮ ಒಡೆಯುವ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಧರ್ಮ ಒಡೆಯುತ್ತೇವೆ ಎಂಬುದು ಶುದ್ಧ ಸುಳ್ಳು. ಸಿದ್ದರಾಮಯ್ಯ ಯಾಕೆ ಹಿಂದೂ ಧರ್ಮವನ್ನ ಒಡಿತಾರೆ? ಮೈಸೂರಿನಲ್ಲಿ ಸಚಿವ HC ಮಹದೇವಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜಾತಿ ಗಣತಿ ಮೂಲಕ ಹಿಂದೂ ಧರ್ಮ ಒಡೆಯೋದಕ್ಕೆ ಹೊರಟಿದ್ದಾರೆ ಅನ್ನೋ ಆರೋಪ ಶುದ್ಧ ಸುಳ್ಳು. ಹಿಂದೂ ಧರ್ಮ ಒಡಿತೀವಿ ಅನ್ನೋದು ಕೂಡ ಶುದ್ಧ ಸುಳ್ಳು. ಸಿದ್ದರಾಮಯ್ಯನವರು ಯಾಕೆ ಹಿಂದೂ ಧರ್ಮವನ್ನ ಒಡಿತಾರೆ ಅಂತ HC ಮಹದೇವಪ್ಪ ಪ್ರಶ್ನೆ ಮಾಡಿದ್ದಾರೆ. ಜಾತಿಗಳ ಸ್ಥಿತಿಗತಿ ಅಧ್ಯಯನಕ್ಕಾಗಿ ನಡೀತಾ ಇರುವಂತಹ ಜಾತಿ ಗಣತಿ ಇದು. ಹಿಂದೂ ಧರ್ಮ ಒಡೆಯೋದು ನಮ್ಮ ಕೆಲಸ ಅಲ್ಲ, ಅದು ಬಿಜೆಪಿಯವರ ಕೆಲಸ. ಬಿಜೆಪಿ ಸುಳ್ಳನ್ನ ಹಬ್ಬಿಸ್ತಾ ಇದೆ. ನಾವು ಯಾವ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡ್ತಾ ಇಲ್ಲ. ಹೊಸ ಜಾತಿಗಳನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಮತಾಂತರ ಆಗಿದ್ದವರ ಮೂಲ ಜಾತಿ ನಮೂದಿಸಿದ್ದೇವೆ ಅಷ್ಟೇ ಅಂತ HC ಮಹದೇವಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸಂವಿಧಾನ ಇರೋದ್ರಲ್ಲಿ ಏನಿದೆ ಅನ್ನೋದು ಸುಪ್ರೀಂ ಹೇಳಿದೆ. ಅವ್ರಿಗೆ ಇನ್ಮೇಲಾದ್ರೂ ಬುದ್ಧಿ ಬರ್ಬೇಕಲ್ವಾ, ಜ್ಞಾನೋದಯ ಆಗ್ಬೇಕಲ್ಲ. ಸಂವಿಧಾನ ಈ ಥರ ಹೇಳಿದಿರಿ ಅಂತ ಹೇಳಿದ್ರು ಪ್ರತಿನಿಧಿಗಳಾಗಿದ್ದವರು ಆ ಥರ ಬಿಹೇವ್ ಮಾಡಿದ್ರೆ ಹಂಗೆ? ಅತ್ಯಂತ ಪ್ರೀತಿ ಗೌರವದಿಂದ ಅವರೆಲ್ಲರನ್ನು ಸ- ದಸರಾ ಆಚರಣೆನೇ ಸೌಹಾರ್ದತೆ ಆಚರಣೆ, ಸಮ್ಮಿಲನದ ಆಸ್- ಆಚರಣೆ ಮತ್ತು ಸ್ನೇಹಪೂರ್ವಕವಾದಂಥ ಮಿಲನ, ಅದರಲ್ಲಿ ಎಲ್ಲ.